OM VYASA TV ವೀಕ್ಷಕರಿಗೆ ನಮಸ್ಕಾರಗಳು. ಇಂದಿನ ಮುದ್ರಾ ಯೋಗದ ಸಂಚಿಕೆಯಲ್ಲಿ ಯಾವ ವಿಷಯದ ಕುರಿತಾಗಿ ಮುದ್ರೆನ ಹೇಳ್ಕೊಳ್ತಾ ಇದ್ದೀನಪ್ಪ ಅನ್ನೋದಾದರೆ, ಅದೇ ನಮಗೆಲ್ರಿಗೂ ಅವಾಗವಾಗ ಕಾಡುವಂಥ ಸಮಸ್ಯೆ, ಇನ್ನೇನು ಅಲ್ಲ. ನೋಡಿ, ಕೆಲವ್ರು ಹೇಳ್ತಿರ್ತಾರೆ ನನ್ನ ಬಾಡಿ ತುಂಬ ಉಷ್ಣ ಅಂತ ಅಂದ್ಬಿಟ್ಟು, ಇನ್ನು ಕೆಲವ್ರು ನನ್ನ ಬಾಡಿ ತುಂಬ ಶೀತ ಅಂತ ಹೇಳ್ತಿದ್ದಾರೆ. ಈ ರೀತಿಯಾಗಿ ಉಷ್ಣದ ಬಾಡಿಗೆ ಅಂದರೆ ಕೆಲವ್ರ ಬಾಡಿಯಲ್ಲಿ ಹೀಟ್ ಬೇರೆ ಬಾಡಿಗಿಂತ ತುಂಬಾ ಹೀಟ್ ಪ್ರೋಸೆಸ್ ತುಂಬ ಜಾಸ್ತಿ ಇರುತ್ತೆ ಅವ್ರ ಬಾಡಿಯಲ್ಲಿ. ಸೊ ಯಾಕಪ್ಪ, ಇದಕ್ಕೇನು ರೀಸನ್ಸಪ್ಪ, ಇದಕ್ಕೆ ಯಾವ ಮುದ್ರೆ ಮಾಡೋದ್ರಿಂದ ಹೀಟನ್ನು ಕಡಿಮೆ ಮಾಡ್ಕೊಬಹುದು ಅನ್ನೋದನ್ನ ಈ ಸಂಚಿಕೆಯಲ್ಲಿ ನೋಡೋಣ. ನೋಡಿ, ಮೊದಲಿಗೆ ಯಾಕೆ ಬಾಡಿ ವೇರಿಯೇಷನ್ಸ್ ಇರುತ್ತೆ ಅಂದರೆ, ನೋಡಿ, ನಮ್ಮ ಬಾಡಿ ಪ್ರಕೃತಿ ದತ್ತವಾಗಿ ಬಾಡಿಗಳಲ್ಲಿ ವೇರಿಯೇಷನ್ಸ್ ಇರುತ್ತೆ. ಕೆಲವ್ರಿಗೆ ಕಫ ಪ್ರಕೃತಿ ಆಗುತ್ತೆ, ಕೆಲವ್ರಿಗೆ ಪಿತ್ತ ಪ್ರಕೃತಿ ಆಗುತ್ತೆ, ಇನ್ನು ಕೆಲವ್ರಿಗೆ ಬೇರೆ ಬೇರೆ ರೀತಿಯಾದ ಪ್ರಕೃತಿಗಳಿಂದ ಕೂಡಿರುವಂಥ ಬಾಡಿಗಳಾಗಿರೋದ್ರಿಂದ ಯಾರಲ್ಲಿ ಪಿತ್ತ ಪ್ರಕೃತಿ ಹೆಚ್ಚಾಗಿರುತ್ತೋ ಅವರಲ್ಲಿ ಉಷ್ಣತೆ ಅನ್ನೋದು ಜಾಸ್ತಿ ಇರುತ್ತೆ. ಇನ್ನು ಉಷ್ಣತೆ ಅನ್ನೋದಕ್ಕೆ ಇನ್ನೂ ಬೇರೆ ಬೇರೆ ರೀಸನ್ಸ್ಗಳು ನಾವು ನೋಡೋದಾದರೆ, ಆಲ್ಕೋಹಾಲ್ ಯಾರು ಜಾಸ್ತಿ ಕುಡಿತಾರೋ ಅವರಲ್ಲೂ ಉಷ್ಣತೆ ಅನ್ನೋದು ಜಾಸ್ತಿ ಇರುತ್ತೆ. ಇನ್ನು ಋತುಮಾನಕ್ಕನುಸಾರವಾಗಿ ಅಂದರೆ ಋತುಗಳು ಚೇಂಜ್ ಆದಾಗ ಬಾಡಿ ಮೇಲೆ ವೇರಿಯೇಷನ್ ಆಗಿನೂ ಹೀಟ್ ಪ್ರೋಸೆಸ್ ಅನ್ನೋದು ಜಾಸ್ತಿ ಆಗ್ತಾ ಹೋಗುತ್ತೆ. ಇನ್ನು ಸ್ವೆಟ್ ಗ್ಲ್ಯಾಂಡ್ ಏನಾದರೂ ಡಿಸ್ಇನ್ಫೆಕ್ಷನ್ ಆದಾಗೂ ಏನಾಗುತ್ತೆ ಅಂದರೆ ಬಾಡಿಯಲ್ಲಿ ಹೀಟ್ ಪ್ರೋಸೆಸ್ ಅನ್ನೋದು ಜಾಸ್ತಿ ಆಗ್ತಾ ಹೋಗುತ್ತೆ. ಇನ್ನು ಸರ್ವೇ ಸಾಮಾನ್ಯವಾಗಿ ಫೀವರು ಎಲ್ಲ ಬಂದಾಗ ಏನಾಗುತ್ತೆ ಅಂತಂದರೆ ಹೀಟ್ ಪ್ರೋಸೆಸ್ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಅದೇ ರೀತಿಯಾಗಿ ಇಂಡೈಜೆಷನ್, ಬಾಡಿಗೆ ಏನಾದ್ರು ಇಂಡೈಜೆಷನ್ ಆದಾಗ್ಲೂ ಸಹ ಹೀಟ್ ಪ್ರೋಸೆಸ್ ಅನ್ನೋದು ಜಾಸ್ತಿ ಆಗ್ತಾ ಹೋಗುತ್ತೆ. ಅದೇ ರೀತಿಯಾಗಿ ಡಯಾಬಿಟಿಕ್ ಪೇಷಂಟ್ಸ್ಗೂ ಸಹ ಈ ಒಂದು ಹೀಟ್ ಪ್ರೋಸೆಸ್ ಅನ್ನೋದು ಸ್ವಲ್ಪ ಜಾಸ್ತಿನೇ ಇರುತ್ತೆ. ಸೊ ಅದೇ ರೀತಿಯಾಗಿ ಈ ಒಂದು ಎಲ್ಲ ರೀಸನ್ಗಳಿಂದ ಈ ಒಂದು ಹೀಟ್ ಪ್ರೋಸೆಸ್ ಅನ್ನೋದು ಜಾಸ್ತಿ ಇರೋದ್ರ ಜೊತೆಗೆ ಥೈರಾಯ್ಡ್ ಗ್ಲ್ಯಾಂಡ್ಗಳಲ್ಲಿ ಅಂದರೆ ಹೈಪರ್ ಥೈರಾಯ್ಡಿಸಮ್ ಅಂತ ಅಂದ್ಬಿಟ್ಟು ಹೇಳ್ತೀವಿ. ಅಂದರೆ ಅವ್ರು ಸಣ್ಣ ಆಗ್ತಾ ಬರ್ತಾ ಇರ್ತಾರೆ ಹೈಪರ್ ಥೈರಾಯ್ಡ್ ಇರೋರು. ಸೊ ಅವರಲ್ಲೂ ಸಹ ಹೀಟ್ ಪ್ರೋಸೆಸ್ ಅನ್ನೋದು ಜಾಸ್ತಿ ಇರುತ್ತೆ. ಸೊ ಈ ರೀತಿಯಾಗಿ ಈ ಎಲ್ಲ ರೀಸನ್ಸಿಂದನೂ ಹೀಟ್ ಪ್ರೋಸೆಸ್ ಅನ್ನೋದು ನಾವು ನೋಡ್ತಾ ಹೋಗ್ತೀವಿ. ಎಲ್ಲ ಬಾಡಿ ಒಂದೇ ಥರ ಇರಲ್ಲ, ಕೆಲವ್ರಿಗೆ ಬೇಗ ಶೀತ ಆಗೋಗ್ಬಿಡುತ್ತೆ, ಸೊ ಕೆಲವ್ರಿಗೆ ಬೇಗ ಹೀಟ್ ಆಗುತ್ತೆ. ಸೊ ಈ ರೀತಿಯಾಗಿ ನಮ್ಮ ಬಾಡಿಗಳು ಕೂಡಿರುತ್ತೆ. ಸೊ ಹೀಗಿರುವಾಗ ವಾತ, ಪಿತ್ತ, ಕಫ ಅಂತ ಈ ತ್ರಿದೋಷಗಳನ್ನು ಒಳಗೊಂಡು ಬಾಡಿ ಪ್ರಕೃತಿ ದತ್ತವಾಗಿ ವಾತ ಪ್ರಕೃತಿ, ಪಿತ್ತ ಪ್ರಕೃತಿ, ಹಾಗೆ ಕಫ ಪ್ರಕೃತಿ ಈ ರೀತಿಯಾಗಿ ವೇರಿಯೇಷನಿಂದ ಕೂಡಿರುತ್ತೆ. ಸೊ ಈಗ ಪಿತ್ತ ಪ್ರಕೃತಿಯಿಂದ ಇರುವಂಥವ್ರಿಗೆ ಹೀಟ್ ಅನ್ನೋದು ಜಾಸ್ತಿ ಇರುತ್ತೆ. ಸೊ ಹೀಗಿರುವಾಗ ಈ ಹೀಟ್ ಅನ್ನೋದು ಕಡಿಮೆ ಮಾಡ್ಕೊಳೋದಕ್ಕೆ, ಬ್ಯಾಲೆನ್ಸ್ ಮಾಡೋದಕ್ಕೆ ಮುದ್ರಾ ಯೋಗದಲ್ಲಿ ಯಾವ ಮುದ್ರೆಗಳಿದೆಯಪ್ಪ ಅನ್ನೋದಾದ್ರೆ, ಸೊ ನಾನಿವತ್ತಿನ ದಿನ ಎರಡು ಮುದ್ರೆಗಳನ್ನು ತಿಳಿಸ್ತಾ ಇದ್ದೀನಿ. ಸೊ ಅದು ಯಾವುದಪ್ಪ ಅನ್ನೋದಾದ್ರೆ, ಒಂದು ಲಿಂಗ ಮುದ್ರೆ, ಇನ್ನೊಂದು ಪ್ರಾಣ ಮುದ್ರೆ ಅಂತನ್ಬಿಟ್ಟು. ಮತ್ತು ಇದರ ಜೊತೆಗೆ ಇನ್ನೊಂದು ಮುದ್ರೆ ಸಹ ನಾವು ಮಾಡ್ಕೊಬೋದು, ಅದನ್ನು ಸೂರ್ಯ ಮುದ್ರೆ ಅಂತನ್ಬಿಟ್ಟು ನಾವು ಹೇಳ್ತೀವಿ. ಅಂದರೆ ಈ ಮೂರು ಮುದ್ರೆಗಳನ್ನು ನಾವು ಪ್ರಾಕ್ಟೀಸ್ ಮಾಡಬಹುದಾಗಿದೆ, ಅಂದರೆ ಈ ಒಂದು ಏನು ಹೀಟ್ ಪ್ರೋಸೆಸ್ ಕಡಿಮೆ ಮಾಡ್ಕೊಳೋದಕ್ಕೆ. ಸೊ ಹಾಗಾದರೆ ಈಗ ಮುದ್ರೆಗಳನ್ನು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ಲಿಂಗ ಮುದ್ರೆ.
ಸೊ ಲಿಂಗ ಮುದ್ರೆನ ನಮ್ಮ ಪಂಚ ಈ ಒಂದು ಬೆರಳುಗಳೇನಿದೆ, ಈ ದಶ ಬೆರಳುಗಳನ್ನು ಸೊ ಎರಡೂ ಕೈಗಳನ್ನು ಕೂಡಿಸಿ ಮಾಡುವಂತಹ ಮುದ್ರೆ ಈ ಲಿಂಗ ಮುದ್ರೆ ಆಗಿದೆ. ನೋಡಿ, ಇದನ್ನು ಈ ರೀತಿಯಾಗಿ ಕೂಡಿಸಿ ಸೊ ಹೆಬ್ಬೆರಳನ್ನ ಮೇಲ್ಮುಖ ಮಾಡಿ ಈ ರೀತಿಯಾಗಿ ಇರಿಸಬೇಕಾಗುತ್ತೆ. ಸೊ ಇದನ್ನು ಲಿಂಗ ಮುದ್ರೆ ಅಂತ ಅಂದ್ಬಿಟ್ಟು ಹೇಳ್ತೀವಿ. ಲಿಂಗ ಮುದ್ರೆಯಿಂದ ಏನಪ್ಪ ಯೂಸು ಅಂದರೆ ಹೀಟ್ನ ಕಡಿಮೆ ಮಾಡೋದಕ್ಕೆ, ಅಥವಾ ಬಾಡಿ ತುಂಬ ಕೋಲ್ಡ್ ಇದ್ದಾಗ ಹೀಟ್ನ, ಇದು ಹೀಟ್ ಜಾಸ್ತಿ ಮಾಡುತ್ತೆ ಹೀಟ್ ಕಡಿಮೆ ಮಾಡುತ್ತೆ ಅಂತ ನಾವು ಹೇಳೋಕ್ಕಾಗಲ್ಲ. ಸೊ ಏನಾಗುತ್ತೆ ಅಂತಂದರೆ ಉಷ್ಣತೆ ಸಮತತ್ವದಲ್ಲಿ ಇದು ಮಾಡೋದಕ್ಕೆ ಒಂದು ಲಿಂಗ ಮುದ್ರೆ ಅನ್ನೋದು ಸಹಾಯಕಾರಿಯಾಗಿದೆ ಅಂತನ್ಬಿಟ್ಟು ನಾವು ತಿಳ್ಕೊಬೋದಾಗಿದೆ. ಅಂದರೆ ಹೀಟೇನೋ ಜಾಸ್ತಿ ಇದ್ದರೆ ಅದನ್ನು ಕಂಟ್ರೋಲ್ ಮಾಡುತ್ತೆ ಈ ಒಂದು ಲಿಂಗ ಮುದ್ರೆ ಅನ್ನೋದು. ಸೊ ಅದೇ ರೀತಿಯಾಗಿ ಮತ್ತೊಂದು ಮುದ್ರೆ ಯಾವುದಪ್ಪ ಅಂತಂದರೆ ಸೂರ್ಯ ಮುದ್ರೆನ ನೋಡೋಣ. ಸೂರ್ಯ ಮುದ್ರೆ ಅಂತಂತಿದ್ದಂಗೆ ಸೂರ್ಯ ಮುದ್ರೆ ಹೇಗೆ ಅಂತಂದರೆ ಉಷ್ಣತೆನ ಕಡಿಮೆ ಮಾಡುವುದಕ್ಕೆ ಒಂದು ಸೂರ್ಯ ಮುದ್ರೆನ ನಾವು ನೋಡಬಹುದಾಗಿದೆ. ಇನ್ನು ಸೂರ್ಯ ಮುದ್ರೆ ಹೇಗಪ್ಪ ಮಾಡೋದು ಸೊ ಅನ್ನೋದಾದರೆ, ಸೊ ನಮ್ಮಲ್ಲಿ ಈ ಪಂಚ ಬೆರಳುಗಳಲ್ಲಿ ಪಂಚತತ್ವಗಳನ್ನು ಒಳಗೊಂಡಿದೆ. ಸೊ ಅದರಲ್ಲಿ ನಮ್ಮಲ್ಲಿ ಈ ಒಂದು ಉಂಗುರದ ಬೆರಳು ಏನಂತಂದರೆ ಇದು ಭೂತತ್ವವನ್ನು ಒಳಗೊಂಡಿದೆ. ಸೊ ಇದನ್ನು ನಾವು ಈ ಒಂದು ಅಗ್ನಿ ತತ್ವದಿಂದ ಈ ರೀತಿ ಭೇದಿಸಿದಾಗ ಸೊ ಇದು ಸೂರ್ಯ ಮುದ್ರೆ ಆಗುತ್ತದೆ. ಸೊ ಈ ರೀತಿಯಾಗಿ ಸೂರ್ಯ ಮುದ್ರೆ ಮಾಡೋದ್ರಿಂದನೂ ಉಷ್ಣತೆ ಅನ್ನೋದು ಕಡಿಮೆ ಆಗ್ತಾ ಹೋಗುತ್ತೆ. ಸೊ ಅದೇ ರೀತಿಯಾಗಿ ಮತ್ತೊಂದು ಮುದ್ರೆ ಯಾವುದಪ್ಪ ಸೊ ಅನ್ನೋದಾದ್ರೆ ಅದು ಪ್ರಾಣ ಮುದ್ರೆ. ಯಾಕಂದರೆ ನೋಡಿ, ಪ್ರಾಣ ಮುದ್ರೆ ಮಾಡೋದ್ರಿಂದ ದೇಹದ ಎಲ್ಲ ಭಾಗಗಳಿಗೂ ಪ್ರಾಣಶಕ್ತಿಯನ್ನು ತಲುಪಿಸುತ್ತೆ. ಸೊ ಆಗ ಹೀಟ್ ಅನ್ನೋದೇನಿದೆ ಅದು ಆಟೋಮೆಟಿಕಲಿ ಕಡಿಮೆ ಆಗೋದಕ್ಕೆ ಇದು ಸಹಾಯಕಾರಿಯಾಗಿದೆ. ಇನ್ನು ಪ್ರಾಣ ಮುದ್ರೆ ಹೇಗಪ್ಪ ಮಾಡೋದು ಅಂತಂದರೆ ಮೊದಲಿಗೆ ಉಂಗುರದ ಬೆರಳು ಹಾಗೆ ಈ ಜಲತತ್ವದ ಬೆರಳುಗಳನ್ನು ನಾವು ಅಗ್ನಿತತ್ವದಲ್ಲಿ ಇರಿಸಬೇಕು. ತದನಂತರ ಸೊ ಏನಂದರೆ ಈ ಒಂದು ಮಧ್ಯದ ಬೆರಳು ಹಾಗೆ ತೋರು ಬೆರಳು ಈ ರೀತಿಯಾಗಿ ಇರಿಸಬೇಕಾಗುತ್ತೆ. ಸೊ ಇದನ್ನ ಪ್ರಾಣ ಮುದ್ರೆ ಅಂತನ್ಬಿಟ್ಟು ಹೇಳ್ತೀವಿ. ನೋಡಿ, ಈ ರೀತಿಯಾಗಿ ಮೂರು ಮುದ್ರೆಗಳು ಏನಾಗಿದೆ ಅಂತಂದರೆ ಹೀಟ್ನ ಕಡಿಮೆ ಮಾಡ್ಕೊಳೋದಕ್ಕೆ, ಅಂದರೆ ಬಾಡಿಯಲ್ಲಿ ಹೀಟ್ ಜನ್ರೇಟ್ ಆಗ್ತಿದೆ, ನನ್ನ ಬಾಡಿ ಹೀಟ್ ಅಂತ ಹೇಳ್ತಾರಲ್ಲ, ಸೊ ಹೀಟ್ ಬಾಡಿ ಇರೋರು ಹೀಟ್ ಪದಾರ್ಥಗಳು ತಿನ್ನೋದಕ್ಕೆ ಹೆದರ್ತಾರೆ. ಯಾಕಂದರೆ ನಮ್ಗೆ ಹೀಟ್ ಆಗೋಗ್ಬಿಡುತ್ತೆ, ಅವ್ರ ಬಾಯಲ್ಲಿ ಹುಣ್ಣಾಗೋದಾಗಿರ್ಬೋದು, ಹೊಟ್ಟೆ ಹಿಡ್ಕೊಳೋದಾಗಿರ್ಬೋದು. ಸೊ ಈ ರೀತಿಯಾಗಿ ತುಂಬಾ ಹೀಟ್ ಜಾಸ್ತಿ ಆದಾಗೂ ಅಷ್ಟೇ ಒಂದು ಭಯಾನಕವಾದ ಸಮಸ್ಯೆಗಳನ್ನ ಎದುರಿಸ್ಬೇಕಾಗುತ್ತೆ. ಸೊ ಹಾಗಾಗಿ ಹೀಟ್ ಜಾಸ್ತಿ ಇರುವಂಥ ಪ್ರಕೃತಿ ಇರುವಂತಹ ಒಂದು ದೇಹ ನಿಮಗಿದ್ರೆ ಈ ಒಂದು ಮುದ್ರೆಗಳನ್ನು ಮಾಡಿ ಹೀಟ್ನ ಕಡಿಮೆ ಮಾಡ್ಕೊಬೋದು ಅಂತ ಹೇಳ್ತಾ ಇಂದಿನ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ಚಾನಲ್ನ ಸಬ್ಸ್ಕ್ರೈಬ್, ಲೈಕ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ಸಂಚಿಕೆ ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.